Hey guys, welcome back to the channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು wwe ರಿಯಲ್ಲೋ ಅಥವಾ ಫೇಕೋ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆಕ್ಚುಲಿ ಮೊದಲು ನಾನು ಇದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ, ಬಟ್ ರೀಸೆಂಟ್ ಆಗಿ ತುಂಬಾ ಬೇಡಿಕೆ ಬಂತು, ಬ್ರೋ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಯಾಕಂದ್ರೆ ಆಗಿಂದಕ್ಕಿಂತ ಈಗ ಚಾನಲ್ ಅಲ್ಲಿ ತುಂಬಾ ಜನ ಆಡಿಯನ್ಸ್ ಬಂದು ಸೇರ್ಕೊಂಡಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಮತ್ತೊಮ್ಮೆ ಈ ರೀತಿ ಒಂದು ವಿಡಿಯೋನ ಮಾಡಿ ಅಂತ ಕೇಳ್ಕೊಂಡಿದ್ರು. ಅಂಡ್ ಅದಕ್ಕೋಸ್ಕರ ಇವತ್ತು wwe ರಿಯಲ್ಲೋ ಅಥವಾ ಫೇಕೋ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ನೋಡಿದ್ಮೇಲೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ wwe ರಿಯಲ್ಲೋ ಅಥವಾ ಫೇಕೋ ಅಂತ. ಮೊದಲನೇದಾಗಿ ಎಲ್ಲರೂ ಕೂಡ ಕೇಳೋ ಪ್ರಶ್ನೆ, wwe ಅಂದ್ರೆ ಏನು, wwe ನಿಜಾನ ಅಥವಾ ಫೇಕಾ ಅಂತ. ನನ್ನನ್ನು ಕೇಳಿದ್ರೆ ಹೌದು ಗಾಯ್ಸ್, wwe ನಿಜಾನೂ ಹೌದು, ಹಾಗೆ ಸುಳ್ಳು ಕೂಡ ಹೌದು. ಯಾಕಂದ್ರೆ ಇದು ಒಂದು scripted show. Yes, scripted show ಅಂದ್ರೆ ಏನು ಅಂತ ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ, ಅದನ್ನ ಹೇಳ್ಕೊಡ್ತೀನಿ. ಸ್ಕ್ರಿಪ್ಟೆಡ್ ಶೋ ಅಂದ್ರೆ wwe ಇಲ್ಲಿ ಮುಂದೆ ಏನೇನಾಗುತ್ತೆ ಅಂತ ಮೊದಲೇ ಬರೆದು ಇಡಲಾಗುತ್ತೆ. ಅಂದ್ರೆ ಈ ಸೂಪರ್ ಸ್ಟಾರ್ ಮನಿ ಇನ್ the ಬ್ಯಾಂಕ್ನ ಗೆಲ್ಬೇಕು, ಈ ಸೂಪರ್ ಸ್ಟಾರ್ ರಾಯಲ್ ರಂಬಲ್ನ ಗೆಲ್ಬೇಕು, ಈ ಸೂಪರ್ ಸ್ಟಾರ್ ಈ ಮ್ಯಾಚ್ ರಸಲ್ ಮೇನಿಯಾದಲ್ಲಿ ಮೈನ್ ಇವೆಂಟ್ ಆಗಬೇಕು, ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ಈ ಸೂಪರ್ ಸ್ಟಾರೇ ಗೆಲ್ಬೇಕು ಅಂತ ಮೊದಲೇ ಒಂದು ಸ್ಕ್ರಿಪ್ಟ್ ನ ರೆಡಿ ಮಾಡಿಕೊಂಡು ಅದನ್ನ ಸೂಪರ್ ಸ್ಟಾರ್ಸ್ ಗಳಿಗೆ ಕೊಡಲಾಗುತ್ತೆ. ಅಂಡ್ ಸೂಪರ್ ಸ್ಟಾರ್ಸ್ಗಳು ಆ ಒಂದು ಸ್ಕ್ರಿಪ್ಟ್ ಅಲ್ಲಿ ಏನು ಮೆನ್ಷನ್ ಆಗಿರುತ್ತೋ ಆ ರೀತಿ ಬಂದು ರಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಈಗ ನೀವು ಕೇಳ್ಬೋದು, ಮೊದಲೇ ಎಲ್ಲದೂ ಕೂಡ ಗೊತ್ತಾಗಿರುತ್ತೆ, ಮೊದಲೇ ಅದು ಸ್ಕ್ರಿಪ್ಟು, ಮೊದಲೇ ಈ ಒಂದು ಮ್ಯಾಚ್ ಅಲ್ಲಿ ಇವ್ರು ಗೆಲ್ತಾರೆ ಅಂತಾನೂ ಕೂಡ ಗೊತ್ತಾಗಿರುತ್ತೆ. ಹಾಗಾದ್ರೆ ನಾವ್ಯಾಕೆ wwe ನ ನೋಡ್ಬೇಕು ಅಂತ ನೀವೇನಾದ್ರೂ ಕೇಳಿದ್ರೆ ಗೈಸ್, wwe ಅನ್ನೋದು ಒಂದು ಸಿನಿಮಾ ರೀತಿ. ಎಸ್, ಸಿನಿಮಾಗೆ ಹೋಗ್ತೀರಾ ನೀವು, ದುಡ್ಡು ಕೊಡ್ತೀರಾ, ಅಲ್ಲಿ ಹೀರೋನೇ ಗೆಲ್ಲೋದು ಕೊನೆಗೆ ಅಂತ ಗೊತ್ತಿರುತ್ತೆ, ವಿಲನ್ನೇ ಸೋಲೋದು ಅಂತ ಗೊತ್ತಿರುತ್ತೆ. ಬಟ್ ಆದ್ರೂ ಕೂಡ ನೀವು ಯಾಕೆ ಹೋಗಿ ಸಿನಿಮಾ ನೋಡ್ತೀರಾ? ಒಂದು ಎಂಟರ್ಟೈನ್ಮೆಂಟ್ಗೆ. ಅಂಡ್ wwe ಕೂಡ ಒಂದು ಎಂಟರ್ಟೈನ್ಮೆಂಟ್ ಕಂಪ್ನಿ, ಅದಕ್ಕೋಸ್ಕರ ಅದ್ರ ಹೆಸರು ವರ್ಲ್ಡ್ ರೆಸ್ಲಿಂಗ್ ಎಂಟರ್ಟೈನ್ಮೆಂಟ್ ಅಂತ. ಸೊ ಈಗ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ, wwe fake ಅಲ್ಲ, ರಿಯಲ್ಲು ಅಲ್ಲ, ಇದು ಒಂದು ಸಂಪೂರ್ಣ ಸ್ಕ್ರಿಪ್ಟೆಡ್ ಶೋ. ಸೊ ಮೊದಲೇ ಬರ್ದಿರ್ತಕ್ಕಂತಹ ಸ್ಕ್ರಿಪ್ಟ್ ಪ್ರಕಾರ ಸೂಪರ್ ಸ್ಟಾರ್ಸ್ಗಳು ರಿಂಗ್ ಅಲ್ಲಿ ಬಂದು ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಸೊ wwe ಒಂದು ಸ್ಕ್ರಿಪ್ಟೆಡ್ ಶೋ ಅಲ್ವಾ, ಅಲ್ಲಿ ಆಗೋ ಪ್ರತಿ ವಿಚಾರನೂ ಕೂಡ ಫೇಕು, ಚೂರು ಕೂಡ ರಿಯಲ್ ಇಲ್ಲ ಅಂತ ನೀವೇನಾದ್ರೂ ಅನ್ಕೊಂಡ್ರೆ ಗಾಯ್ಸ್, ಆ ರೀತಿ ಎಲ್ಲ wwe ಅಲ್ಲಿ ರಿಯಲ್ ವಿಚಾರಗಳು ಕೂಡ ನೋಡೋದಿಕ್ಕೆ ಸಿಗುತ್ತೆ. ಬಟ್ ಅದಕ್ಕಿಂತ ಮೊದಲು wwe ಅಲ್ಲಿ ಯಾವ ಯಾವ ವಿಚಾರಗಳು ಫೇಕ್ ಅಂತ ನಾವು ನೋಡೋದಾದ್ರೆ, ನೀವು ಗಮನಿಸಿರ್ಬೋದು, wwe ಅಲ್ಲಿ ರೆಸ್ಲರ್ಸ್ಗಳು ಪಂಚ್ ಹೊಡಿತಾರೆ. ಆ ಎಲ್ಲಾ ಪಂಚಸ್ಗಳು ಕೂಡ ಫೇಕ್ ಪಂಚಸ್ಗಳಾಗಿರುತ್ತೆ. ಕೆಲವೊಮ್ಮೆ ಅಪರೂಪಕ್ಕೆ ರಿಯಲ್ ಆಗಿ ಮಿಸ್ಟೇಕ್ ಆಗಿ ಪಂಚಸ್ಗಳು ಬಿದ್ಬಿಡುತ್ತೆ. ಬಟ್ ಆಲ್ಮೋಸ್ಟ್ ಆಲ್ ಎಲ್ಲ ಪಂಚಸ್ಗಳು ಕೂಡ ಫೇಕ್ ಪಂಚಸ್ಗಳಾಗಿರುತ್ತೆ. ಅಂಡ್ ಇನ್ನ ಒಂದೊಂದು ಪಂಚಸ್ಗಳು ಬೀಳೋದೇ ಇಲ್ಲ, ಬಿದ್ರೂ ಕೂಡ ಜಾಸ್ತಿ ಏಟ್ ಆಗೋದಿಲ್ಲ. ಸೂಪರ್ ಸ್ಟಾರ್ಸ್ಗಳು ಕೈನ ಹಿಂದಕ್ಕೆ ಜೋರಾಗಿ ತಗೊಂಡೋಗಿ ಪಂಚ್ ಹೊಡೆಯುವಂತಹ ಟೈಮಲ್ಲಿ ಅದನ್ನ ನಿಧಾನಕ್ಕೆ ರಿಲೀಸ್ ಮಾಡ್ತಾರೆ. ಸೊ ಅದು ಕ್ಯಾಮ್ರಾ ಆಂಗಲ್ ಇಂದ ರಿಯಲ್ ಆಗಿ ನಮಗೆ ಫೀಲ್ ಆಗುತ್ತೆ, ಬಟ್ ಪಂಚಸ್ಗಳು ಫೇಕ್ ಆಗಿರುತ್ತೆ. ಅಂಡ್ ಇನ್ನ ಒಂದು ಮೇನ್ ವಿಚಾರ ಫೇಕು ಅಂದ್ರೆ ಅದು ಬ್ಲಡ್.
ಎಸ್ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ನೋಡೋದಕ್ಕೆ ಸಿಗುವಂತಹ ಬ್ಲಡ್ ಫೇಕ್ ಬ್ಲಡ್ ಆಗಿರುತ್ತೆ. ಅಂದ್ರೆ ಅದು ರೆಸ್ಲರ್ನ ತಲೆಯಿಂದನೇ ಬಂದಿರುತ್ತೆ. ಬಟ್ ಆ ಒಬ್ಬ ರೆಸ್ಲರು ತನಗೆ ಬೇಕು ಅಂತಾನೆ ಬ್ಲೇಡ್ ಜಾಬ್ ಮಾಡಿ ಆ ಒಂದು ರಕ್ತನ ಹೊರ ತೆಗಿತಾನೆ ಅಂತಾನೆ ಹೇಳ್ಬಹುದು. ಅಂದ್ರೆ ತನ್ನ ಹಣೆಗೆ ಬ್ಲೇಡ್ ಅಲ್ಲಿ ಕುಯ್ಕೊಂಡು ರಕ್ತನ ಹೊರಗಡೆ ತೆಗಿತಾನೆ. ಕೆಲವೊಂದು ಬಾರಿ ಫೇಕ್ ಬ್ಲೇಡ್ನು ಕೂಡ ಡಬ್ಲ್ಯೂ ಡಬ್ಲ್ಯೂ ಅವರು ಇಲ್ಲಿ ಯೂಸ್ ಮಾಡ್ತಾರೆ. ಅಪರೂಪಕ್ಕೆ ರೆಸ್ಲರ್ಸ್ಗಳಿಗೆ ನಿಜವಾಗಿ ಏಟಾದಾಗ ಕೆಲವೊಂದಷ್ಟು ಬ್ಯಾಡ್ ಟೈಮಲ್ಲಿ ರೆಸ್ಲರ್ಸ್ಗಳಿಗೆ ನಿಜವಾದ ರಕ್ತ ಕೂಡ ಬರುತ್ತೆ. ಬಟ್ ಡಬ್ಲ್ಯೂ ಡಬ್ಲ್ಯೂನೇ ಯಾವಾಗ ಇಂಟೆನ್ಷಲಿ ಆ ಒಂದು ಮ್ಯಾಚ್ ಅಲ್ಲಿ ಬ್ಲಡ್ ಬರಲೇಬೇಕು ಅಂತ ಮೊದಲೇ ಪ್ಲಾನ್ ಮಾಡಿರುತ್ತೋ ಆ ಒಂದು ಟೈಮ್ ಅಲ್ಲಿ ನಮಗೆ ಫೇಕ್ ಬ್ಲಡ್ಗಳು ಕೂಡ ನೋಡೋದಿಕ್ಕೆ ಸಿಗುತ್ತೆ. ಅಂಡ್ ಈಗ ರಿಯಲ್ ವಿಚಾರಗಳು ನಮಗೆ ಯಾವ್ದ್ಯಾವ್ದು ನೋಡೋದಿಕ್ಕೆ ಸಿಗುತ್ತೆ? ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ನಿಜವಾಗಿ ಕೂಡ ರೆಸ್ಲರ್ಸ್ ಗಳಿಗೆ ನೋವಾಗುತ್ತಾ, ಅವರಿಗೆ ಏಟಾಗುತ್ತೆ ಅಂತ ನೀವು ಕೇಳಿದ್ರೆ ಹೌದು ಗಾಯ್ಸ್, ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ನಿಜವಾಗಿ ಕೂಡ ರೆಸ್ಲರ್ಸ್ ಗಳಿಗೆ ನೋವಾಗುತ್ತೆ, ಹಾಗೆ ಏಟು ಕೂಡ ಆಗುತ್ತೆ. ರೆಸ್ಲರ್ಸ್ ಗಳು ತಮ್ಮ ಫಿನಿಶಿಂಗ್ ಮೂವ್ ನ ಹಾಕ್ಬೇಕಾದ್ರೆ ಅಂದ್ರೆ ಪವರ್ ಬಾಂಬ್ ಆಗಿರ್ಬೋದು, ಸೂಪ್ಲೆಕ್ಸ್ ಆಗಿರ್ಬೋದು, ಆಟಿಟ್ಯೂಡ್ ಅಡ್ಜಸ್ಟ್ಮೆಂಟ್ ಆಗಿರ್ಬೋದು, ಬೇಲಿದ ಬೇಲಿ ಸೂಪ್ಲೆಕ್ಸ್ ಆಗಿರ್ಬೋದು, ಎಫ್ ಐ ಆಗಿರ್ಬೋದು, ಒಬ್ರನ್ನೊಬ್ರು ಎತ್ತೆತ್ತಿ ಎಸಿತಿರ್ತಾರಲ್ಲ, ಈ ಒಂದು ಟೈಮ್ ಅಲ್ಲಿ ರೆಸ್ಲರ್ಸ್ ಗಳಿಗೆ ನಿಜವಾಗಿ ಕೂಡ ನೋವಾಗುತ್ತೆ. ಅಂಡ್ ಈ ಒಂದು ಫಿನಿಶರ್ಸ್ ಗಳನ್ನ ಪರ್ಫಾರ್ಮ್ ಮಾಡಬೇಕಾದ್ರೆ ಪರ್ಫಾರ್ಮ್ ಮಾಡ್ತಕ್ಕಂತಹ ವ್ಯಕ್ತಿಯಾಗೆ ಆ ಒಂದು ಫಿನಿಶರ್ನ ತಗೊಳ್ತಿರ್ತಕ್ಕಂತಹ ವ್ಯಕ್ತಿ ಇಬ್ರು ಕೂಡ ಪರ್ಫೆಕ್ಟ್ ಆಗಿ ಅದನ್ನ ಎಕ್ಸಿಕ್ಯೂಟ್ ಮಾಡಬೇಕು. ಅಕಸ್ಮಾತ್ ಮಿಸ್ ಆದ್ರೆ ಕರಿಯರ್ ಕಿಲ್ಲಿಂಗ್ ಇಂಜುರಿ ಆಗೋದಂತೂ ಖಂಡಿತ. ನಾವು ಸುಮಾರು ಸೂಪರ್ ಸ್ಟಾರ್ಸ್ಗಳ ಕರಿಯರ್ ಅಲ್ಲಿ ಈ ರೀತಿ ಇಂಜುರಿ ಆಗಿರೋದನ್ನ ನೋಡಿದೀವಿ. ಸ್ಟೋನ್ ಕೋಲ್ಡ್ ಸ್ಟೀವ್ ಆಸ್ಟನ್ ಆಗಿರ್ಬೋದು, ರೀಸೆಂಟ್ ಆಗಿ ನಮ್ಮ ಬಿಗ್ಗಿ ಆಗಿರ್ಬೋದು, ಅಂಡ್ Brocklesnar ಅವರಂತೂ ಶೂಟಿಂಗ್ ಸ್ಟಾರ್ ಪ್ರೆಸ್ ನ ಕನೆಕ್ಟ್ ಮಾಡೋದಕ್ಕೋಗಿ ಅವರ ಜೀವನನೇ ನಾಶ ಮಾಡ್ಕೊಂಡಿದ್ರು. ಬಟ್ ಅದಾದ್ಮೇಲೆ ಎಲ್ಲದೂ ಕೂಡ ಸರಿ ಆಯ್ತು ಅಂತಾನೆ ಹೇಳ್ಬೋದು. Sethrollins ಆಗಿರ್ಬೋದು, ಇನ್ನ ಹೇಳ್ತಾ ಹೋದ್ರೆ ತುಂಬಾ ಜನ ಸೂಪರ್ ಸ್ಟಾರ್ಗಳು ಈ ಒಂದು ರೆಸ್ಲಿಂಗ್ ಇಂದ ತನ್ನ ಕರಿಯರ್ನೇ ಹಾಳು ಮಾಡ್ಕೊಂಡಿದ್ದಾರೆ. ಅಂಡ್ ಹೈ ಫ್ಲೈಯಿಂಗ್ ಮೂವ್ಸ್ ನ ಪರ್ಫಾರ್ಮ್ ಮಾಡ್ತಾ ಇರ್ತಾರಲ್ಲ, ಆ ಒಂದು ಟೈಮ್ ಅಲ್ಲಿ ಸೂಪರ್ ಸ್ಟಾರ್ಸ್ ಗಳಿಗೆ ನಿಜವಾಗ್ಲೂ ಕೂಡ ಏಟಾಗುತ್ತೆ. ಅಂಡ್ ಈಗ ಕೆಲವೊಂದಷ್ಟು ಮೇಧಾವಿಗಳು ಬಂದು ಹೇಳ್ಬೋದು, ಯಾವ್ದಾವ್ದೋ ಚಾನಲ್ ಅಲ್ಲಿ ನೋಡಿರ್ತಾರೆ, ಆ ಒಂದು ರಿಂಗ್ ಇದೆಯಲ್ಲ ಅದು ಸಂಪೂರ್ಣವಾಗಿ ಬೆಂಡು ಗುರು, ಅಲ್ಲಿಗೆ ಎಷ್ಟು ಬಿದ್ರು ಕೂಡ ಏಟಾಗೋದಿಲ್ಲ, ಎಷ್ಟು ಮೇಲ್ಗಡೆಯಿಂದ ಜಂಪ್ ಮಾಡಿದ್ರು ಕೂಡ ಅವರಿಗೆ ಚೂರು ಕೂಡ ನೋವಾಗೋದಿಲ್ಲ ಅಂತ ಕೆಲವೊಬ್ರು ಬಂದು ಕಮೆಂಟ್ ಮಾಡ್ತಾರೆ. ಗಾಯ್ಸ್, ಆ ಒಂದು ರಿಂಗ್ ಇದೆಯಲ್ಲ ಅದು ನಿಜವಾದ ರಿಂಗು. ಅಂದ್ರೆ ಕೆಳಗಡೆ ಯಾವುದೇ ರೀತಿಯ ಬೆಂಡ್ ಇರೋದಿಲ್ಲ, ಬಟ್ ಕೆಳಗಡೆ ಸ್ಪ್ರಿಂಗ್ಗಳಿರುತ್ತೆ. ಶಾಕ್ ಅಬ್ಸರ್ವ್ ಅಂತ ಕರೀತಾರಲ್ಲ ನಾವು ಬೈಕ್ಗಳಲ್ಲಿ, ಆ ರೀತಿ ಸ್ಪ್ರಿಂಗ್ಗಳನ್ನ ಅಳವಡಿಸಿರ್ತಾರೆ. ಸೊ ಯಾವಾಗ ರೆಸ್ಲರು ಆ ಒಂದು ರಿಂಗ್ ಮೇಲೆ ಬೀಳ್ತಾನೋ ಅದರ ಎಲ್ಲ ಇಂಪ್ಯಾಕ್ಟ್ನು ಕೂಡ ಆ ರೆಸ್ಲರ್ ಬಿದ್ದಂತಹ ಇಂಪ್ಯಾಕ್ಟ್ ನ ಆ ಸ್ಪ್ರಿಂಗ್ಗಳು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಂಡ್ ರಿಂಗ್ ನ ಮೇಲ್ಗಡೆ ತೆಳುವಾದ ಪ್ಲೇವುಡ್ ಶೀಟ್ ಕೂಡ ಇರುತ್ತೆ. ಸೊ ಪ್ಲೇವುಡ್ ಶೀಟ್ ಮೇಲೆ ಬಿದ್ರೆ ಏಟಂತೂ ಆಗೇ ಆಗುತ್ತೆ. ಸೊ ನೀವು ನಿಮ್ಮ ಮಂಚದ ಮೇಲೆ ಬೇಕಾದ್ರೆ ಎತ್ತೆತ್ತು ಬಿದ್ದು ನೋಡಿ, ಏಟಂತೂ ಖಂಡಿತವಾಗ್ಲೂ ಆಗುತ್ತೆ. ಸೊ ರಿಂಗ್ ಇದೆಯಲ್ಲ ಅದು ಬೆಂಡಲ್ಲ ಗಾಯ್ಸ್, ಅದು ನಿಜವಾದ ಪ್ಲೇವುಡ್ ಶೀಟ್ ಇಂದ ಮಾಡಿರಲಾಗುತ್ತೆ.
ಅಂಡ್ ನೀವು wwe ಅಲ್ಲಿ ಗಮನಿಸ್ತಾ ಇರ್ತೀರಾ, ಹೀಲ್ ಸೂಪರ್ ಸ್ಟಾರ್ ಹಾಗೆ ಫೇಸ್ ಸೂಪರ್ ಸ್ಟಾರ್ ಅಂತ ಕರೀತಾ ಇರ್ತಾರೆ. ಸೊ ಈ ಹೀಲ್ ಸೂಪರ್ ಸ್ಟಾರ್ ಅಂದ್ರೆ ಯಾರು, ಫೇಸ್ ಸೂಪರ್ ಸ್ಟಾರ್ ಅಂದ್ರೆ ಯಾರು, ಹೀಲ್ ಅಂತ ಯಾಕೆ ಕರೀತಾರೆ, ಯಾರನ್ನ ಕರೀತಾರೆ, ಹಾಗೆ ಫೇಸ್ ಅಂತ ಯಾಕೆ ಕರೀತಾರೆ, ಯಾರನ್ನ ಕರೀತಾರೆ ಅಂತ ನೀವೇನಾದ್ರೂ ಕೇಳಿದ್ರೆ ಗೈಸ್ ಏನು ಇಲ್ಲ, ಫೇಸ್ ಸೂಪರ್ ಸ್ಟಾರ್ ಅಂದ್ರೆ ಅವನು wwe ಅಲ್ಲಿ ಹೀರೋ ಅಂತ, ಹೀಲ್ ಸೂಪರ್ ಸ್ಟಾರ್ ಅಂದ್ರೆ ಅವನು wwe ಅಲ್ಲಿ ವಿಲ್ಲನ್ ಅಂತ. ಎಸ್, ಫೇಸ್ ಅಂದ್ರೆ ಒಳ್ಳೆಯವನು ಅಂತ, ಹೀಲ್ ಅಂದ್ರೆ ಕೆಟ್ಟವನು ಅಂತ. ಈಗ ನೀವು ಮೂವಿ ನೋಡೋದಕ್ಕೆ ಹೋಗ್ತೀರಾ, ಅಲ್ಲಿ ಒಬ್ಬ ಹೀರೋ ಹಾಗೆ ವಿಲನ್ ಇರ್ತಾನೆ. ಸೊ ಹೀರೋ ಹಾಗೆ ವಿಲನ್ ಇದ್ರೆ ಮಾತ್ರ ಮೂವಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ವಿಲನ್ ಹೀರೋನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ನಮಗೆ ಸಿನಿಮಾದಲ್ಲಿ ನೋಡೋದಕ್ಕೆ ಸಿಕ್ಕರೆ, ಅದೇ ರೀತಿ ಹೀಲ್ ಸೂಪರ್ ಸ್ಟಾರ್ಸ್ಗಳು ಬೇಬಿ ಫೇಸ್ ಸೂಪರ್ ಸ್ಟಾರ್ಸ್ಗಳನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ನಮಗೆ wwe ಅಲ್ಲಿ ನೋಡೋದಕ್ಕೆ ಸಿಗ್ತಾರೆ. ಈಗ ಹೀಲ್ ಸೂಪರ್ ಸ್ಟಾರ್ ಆಗಿ ನಮಗೆ Romanrigns ಅವರು ನೋಡೋದಕ್ಕೆ ಸಿಕ್ಕಿದ್ರು, ಅಂಡ್ ಫೇಸ್ ಸೂಪರ್ ಸ್ಟಾರ್ ಆಗಿ Codyrodes ಅವರು ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ಸೊ ಈಗ Romanrigns ಅವರು ರಿಟರ್ನ್ ಆದಾಗ ಅವರು ಕೂಡ ಫೇಸ್ ಸೂಪರ್ ಸ್ಟಾರ್ ಆಗಿ ಕನ್ವರ್ಟ್ ಆಗ್ತಾರೆ. ಸೊ ಈ ಒಂದು ಹೀಲ್ ಹಾಗೆ ಫೇಸ್, ಹೀಲ್ ವರ್ಸಸ್ ಫೇಸ್ ಇಂದಾನೆ wwe ಕೂಡ ಇಷ್ಟು ಇಂಟ್ರೆಸ್ಟಿಂಗ್ ಆಗಿ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಹೀಲ್ ಹಾಗೆ ಫೇಸ್ ಅನ್ನೋದು ಕೂಡ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹೀಲ್ ಸೂಪರ್ ಸ್ಟಾರ್ ಅಂದ್ರೆ ಕೆಟ್ಟ super star, face super star ಅಂದ್ರೆ ಒಳ್ಳೆ ಸೂಪರ್ ಸ್ಟಾರ್. ಅಂದ ಮಾತ್ರಕ್ಕೆ ಹೀಲ್ ಸೂಪರ್ ಸ್ಟಾರ್ಗಳೆಲ್ಲರೂ ಕೂಡ ನಿಜವಾಗಿ ಕೂಡ ಕೆಟ್ಟವರಾಗಿರ್ತಾರೆ ಅಂತ ಅನ್ಕೋಬಿಡಿ. ಹೀಲ್ ಸೂಪರ್ ಸ್ಟಾರ್ಸ್ಗಳು ಕೂಡ ನಿಜ ಜೀವನದಲ್ಲಿ ತುಂಬಾ ಒಳ್ಳೆ ಮನುಷ್ಯರಾಗಿರ್ತಾರೆ. ಸೊ wwe ಒಂದು ಸ್ಕ್ರಿಪ್ಟೆಡ್ ಶೋ. ಈ ಒಂದು ಶೋ ಅಲ್ಲಿ ಮುಂದೆ ಇದೇ ರೀತಿ ಆಗುತ್ತೆ ಅಂತ ಆರಾಮಾಗಿ ಪ್ರೆಡಿಕ್ಟ್ ಮಾಡಬಹುದು. ಈ ಒಂದು ಮ್ಯಾಚ್ ಅಲ್ಲಿ ಈ ಸೂಪರ್ ಸ್ಟಾರೇ ಗೆಲ್ತಾನೆ ಅಂತ ಈಸಿಯಾಗಿ ನಾವು ಹೇಳ್ಬಹುದು. ಇದೇನ್ ಗುರು ಈಸಿ ಅಂತ ನೀವೇನಾದ್ರೂ ಅನ್ಕೊಂಡಿದ್ರೆ ಗಾಯ್ಸ್, ನೀವ್ ಅನ್ಕೊಂಡಷ್ಟು ಈಸಿ wwe ಅಲ್ಲ. ಯಾಕಂದ್ರೆ wwe ಅಲ್ಲಿ ಏನೇನ್ ಆಗ್ಬೇಕು ಅದರ ಎಲ್ಲಾ ಡಿಸಿಷನ್ನ ಮೊದಲು ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರು ತಗೋತಾ ಇದ್ರು. ಎಸ್, ಸಂಪೂರ್ಣ ಡಿಸಿಷನ್ ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರ ಬಳಿ ಇರ್ತಾ ಇತ್ತು. ಸ್ಕ್ರಿಪ್ಟ್ ರೈಟರ್ಸು ಅವರವರ ಕೆಲಸನ ಮಾಡಿ ವಿನ್ಸ್ ಮಿಕ್ಮ್ಯಾನ್ ಅವರಿಗೆ ತಗೊಂಡ್ ಬಂದು ಕೊಟ್ಟಾಗ ಆ ಒಂದು ಸ್ಕ್ರಿಪ್ಟ್ ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರಿಗೆ ಇಷ್ಟ ಆದ್ರೆ ಮಾತ್ರ ನಮಗೆ wwe ಅಲ್ಲಿ ನೋಡೋದಿಕ್ಕೆ ಸಿಗ್ತಾ ಇತ್ತು. ಅಂಡ್ ಕೆಲವೊಮ್ಮೆ ಈಗಲೂ ಕೂಡ ಎಂಡಿಂಗ್ ಮೂಮೆಂಟ್ ಅಲ್ಲಿ wwe ಡಿಸಿಷನ್ಸ್ಗಳು ಬದಲಾಗೋದು ನಮಗೆ ನೋಡೋದಿಕ್ಕೆ ಸಿಗುತ್ತೆ. ಎಸ್, ಎಂಡಿಂಗ್ ಅಲ್ಲಿ ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರು ಈ ಸೂಪರ್ ಸ್ಟಾರ್ ಮ್ಯಾಚ್ ಗೆಲ್ಲೋದು ಬೇಡ, ಅವನ ಅಪೋನೆಂಟು ಗೆಲ್ಲಲಿ ಅಂತ ಏನಾದರೂ ತಿಳಿಸಿದ್ರೆ ಆ ಒಂದು ಮ್ಯಾಚ್ ನ ಎಂಡಿಂಗ್ಗೆ ಸಂಪೂರ್ಣವಾಗಿ ಬದಲಾವಣೆ ಆಗಿ ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರು ಅನ್ಕೊಂಡಂಗೆ ನೋಡೋದಿಕ್ಕೆ ಸಿಗ್ತಾ ಇತ್ತು. ಸೊ ಸಂಪೂರ್ಣ ಅಧಿಕಾರ ಇಲ್ಲಿ ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರ ಕೈಯಲ್ಲಿತ್ತು. ಅವರು ಯಾವ ರೀತಿ ಯೋಚನೆ ಮಾಡ್ತಾರೋ ಆ ರೀತಿ ನಮಗೆ wwe ಅಲ್ಲಿ ಡಿಸಿಷನ್ಗಳು ಆದಷ್ಟು ಬೇಗ ಬದಲಾಗೋದು ನೋಡೋದಿಕ್ಕೆ ಸಿಗ್ತಾ ಇತ್ತು. ಈ ವಾರ ಹಿಂಗಾಯ್ತು ಗುರು, ಮುಂದಿನ ವಾರ ಹಂಗಾಗುತ್ತೆ ಅಂತ ನಾವೇನಾದ್ರೂ ಅನ್ಕೋತಾ ಇದ್ರೆ ಹಂಗಾಗುತ್ತೆ ಅಂತ ನಾವು ಅನ್ಕೋತಾ ಇದೀವಿ ಅಂತ ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರು ಅನ್ಕೊಂಡು ಆ ರೀತಿ ಆಗೋದಿಲ್ಲ ಅಂತ ಅವ್ರು ಅನ್ಕೋಬಾರ್ದು ಅಂತ ಅದೇ ರೀತಿ ಮಾಡಿನೂ ಮಾಡ್ಬೋದು ಅಥವಾ ಅದೇ ರೀತಿ ಆಗದೇನೋ ಆಗ್ಬೋದು. ಸೊ ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರ ಕ್ರಿಯೇಟಿವ್ ತಲೆ ಆ ರೀತಿ ಇರೋದು. ಅದೇ ರೀತಿ ಅವರು ಪ್ರೊಫೆಷನಲ್ ಕ್ರಿಯೇಟರ್ಸ್ನ ಹೈರ್ ಮಾಡ್ಕೊಂಡಿರ್ತಾರೆ, ಅವರ ಕೆಲಸನೇ ಸ್ಟೋರಿನ ಬರೆಯೋದು.
ಅಂಡ್ ಈಗ ನೀವು WrestleMania behind the scene ಡಾಕ್ಯುಮೆಂಟ್ರಿನ ನೋಡಿದ್ರೆ ಅರ್ಥ ಆಗುತ್ತೆ ಯಾವ್ಯಾವ ರೀತಿ ಪ್ಲಾನ್ಸ್ಗಳು ಎಷ್ಟೆಷ್ಟು ಬಾರಿ ಚೇಂಜ್ ಆಗುತ್ತೆ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಅಂತ. ಸೊ ಫ್ಯೂಚರ್ನ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಪ್ರೆಡಿಕ್ಟ್ ಮಾಡೋದು ತುಂಬಾನೇ ಕಷ್ಟ. ಅದಕ್ಕೋಸ್ಕರನೇ ಡಬ್ಲ್ಯೂ ಡಬ್ಲ್ಯೂ ಇ ಇಷ್ಟು ವರ್ಷಗಳ ಕಾಲ ನಡ್ಕೊಂಡು ಬಂದಿರೋದು. ಮಿಲಿಯನ್ ಡಾಲರ್ ಕಂಪನಿ ಈಗ ಬಿಲಿಯನ್ ಡಾಲರ್ ಕಂಪನಿ ಆಗಿರೋದು. ಸೊ ಅನ್ಪ್ರೆಡಿಕ್ಟೆಬಿಲಿಟಿ ಅನ್ನೋದು ಏನಿದೆ ಅದು ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಆಗಿಂದನೂ ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಅಂಡ್ ಈಗ ನಮ್ಮ ವಿನ್ಸ್ ಮಿಕ್ಮೆನ್ ಅವರು ಇಲ್ಲದೆ ಇರೋ ಟೈಮಲ್ಲೂ ಕೂಡ ನಮ್ಮ ಟ್ರಿಪಲ್ ಎಚ್ ಅವರು ಈಗ ಜಾಸ್ತಿನೇ ತಗೊಂಡು ಬಂದಿದ್ದಾರೆ. ಸೊ ನಮ್ಮ ಟ್ರಿಪಲ್ ಎಚ್ ಅವರು ಹೇಳೋ ಪ್ರಕಾರನೇ ಪ್ರೆಡಿಕ್ಟ್ the unpredictable. So ಅವರು ಹೇಳ್ಕೊಂಡಿರ್ತಂತಹ ವಿಚಾರಗಳು ಆಗುತ್ತೆ, ಬಟ್ ಈಗಲೇ ಆಗುತ್ತೆ ಅಂತ ನಾವು ಯಾರು ಕೂಡ ಪ್ರೆಡಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಈಗ ನಮ್ಮ ಟ್ರಿಪಲ್ ಎಚ್ ಅವರು ನಮ್ಮ ವಿನ್ಸ್ ಮೆಕ್ಮ್ಯಾನ್ ಅವರ ಕೆಲಸನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಡಬ್ಲ್ಯೂ ಡಬ್ಲ್ಯೂ ಅಂದ್ರೆ ಏನು, ಯಾವ ಯಾವ ಮೂಮೆಂಟ್ಸ್ಗಳು ರಿಯಲ್ ಮೂಮೆಂಟ್ಸ್ಗಳು, ಯಾವ ಯಾವ ಮೂಮೆಂಟ್ಸ್ಗಳು ಫೇಕ್ ಮೂಮೆಂಟ್ಸ್ಗಳು ಅಂತ. ಅಂಡ್ ಈಗ ಗೈಸ್ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಕೆಲವೊಂದಷ್ಟು ಸೀರಿಯಸ್ ಇನ್ಸಿಡೆಂಟ್ಗಳಾಗಿ ಅವರು ತನ್ನ ಪ್ರಾಣನೇ ಕಳ್ಕೊಂಡಿದ್ದಾರೆ. ಸೊ ಯಾರ್ಯಾರು ಡಬ್ಲ್ಯೂ ಡಬ್ಲ್ಯೂ ಫೇಕ್ ಗುರು, ಥೂ ಗುರು, ನಿನ್ ಚೈಲ್ಡ್ ಗುರು, ಅದು ಫೇಕು ಅಂತ ಗೊತ್ತಾದ್ರೂ ಕೂಡ ನೋಡ್ಕೊಂಡು ಕೂತಿದೆಯಲ್ಲ ಗುರು ಅಂತ ಯಾರ್ಯಾರು ನಿಮ್ಮನ್ನ ಆಡ್ಕೋತಾ ಇರ್ತಾರೋ ಅವರೆಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಮಕ್ಕೊಡ್ದೇಳಿ, ಇದು ಫೇಕ್ ಅಲ್ಲ ಕಣೋ, ನಿಜವಾದ ಶೋ. ಇದರಿಂದ ರೆಸ್ಲರ್ಸ್ಗಳು ಇಂಜುರಿ ಆಗಿದ್ದಾರೆ, ಅವರು ತಮ್ಮ ಪ್ರಾಣನೂ ಕೂಡ ಕಳ್ಕೊಂಡಿದ್ದಾರೆ. ಸೊ ಪ್ರಾಣ ಕಳ್ಕೊಳ್ಳುವಂತಹ ಶೋ ಫೇಕ್ ಹೆಂಗೋ ಆಗಿರುತ್ತೆ. ನೀನು ಯಾಕೆ ಇದಕ್ಕೆ ಮೂವಿ ನೋಡೋದಕ್ಕೆ ಹೋಗ್ತಾ ಇದೆಯಾ, ನೀನು ಯಾವ ರೀತಿ ಮೂವಿ ನೋಡ್ತೀಯೋ ಅದೇ ರೀತಿ ನಾವು ಡಬ್ಲ್ಯೂ ಡಬ್ಲ್ಯೂನ ನೋಡ್ತೀವಿ ಅಂತ ಅವರೆಲ್ಲರಿಗೂ ಕೂಡ ಹೇಳಿ, ಯಾರ್ಯಾರೋ ವೀಡಿಯೋ ಮಾಡಿರ್ತಾರೆ ಅದನ್ನೆಲ್ಲ ಕೂಡ ನೋಡ್ಕೊಬಂದು ನಿಮ್ಮ ಹತ್ರ ಹೇಳ್ತಾ ಇರ್ತಾರೆ. ನನ್ನ ಚಾನಲ್ಲೂ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ. ಅವರನ್ನು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಅಜ್ಜಿ ಒಳಗಡೆಯಿಂದ ಕೋಪ ಉಕ್ಕಿ ಉಕ್ಕಿ ಬರುತ್ತೆ. ಏನು ಮಾಡೋಣ, ತಡ್ಕೊಂಡು ಕೂರ್ಕೋಬೇಕಷ್ಟೇ. ಏನೇ ಆಗಲಿ ಗೈಸ್, ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ ಡಬ್ಲ್ಯೂ ಡಬ್ಲ್ಯೂ ರಿಯಲ್ಲು ಅಥವಾ ಫೇಕು ಅನ್ನೋದ್ರ ಬಗ್ಗೆ. See you guys in my next video.